Hi friends, Sunitha's Cookingಗೆ ಸ್ವಾಗತ. ನಾನಿವತ್ತು ದೋಸೆ ಹಿಟ್ಟು ಹೇಗಿದ್ರು ಇರುತ್ತಲ್ವ, ಅದರಲ್ಲಿ ಮಸಾಲೆ ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಳೋದು. ಆ ಬಾಣಲೆಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ನೋಡಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಏಳೆಂಟು ಮೆಣಸು, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ನೋಡಿ, ಕರಿಬೇವಿನ ಸೊಪ್ಪು ಮತ್ತು ಒಂದು ನಾಲ್ಕೈದು ಒಣಮೆಣಸಿನ್ಕಾಯಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ನೋಡಿ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕು ಅಷ್ಟು ಈರುಳ್ಳಿ. ಈರುಳ್ಳಿ ಇನ್ನೂ ಇನ್ನೂ ಒಂದು ಬಟ್ಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಈರುಳ್ಳಿ ಏನು ಜಾಸ್ತಿ ಆಯಿತು ಅಂತ ಏನು ಟೇಸ್ಟ್ ಕಮ್ಮಿ ಆಗಲ್ಲ, ನೋಡಿ ರುಚಿಯಾಗಿರುತ್ತೆ. ಇದು ಕೆಂಪಗಾದ್ಮೇಲೆ ಇದಕ್ಕೆ ಒಂದು ಬಟ್ಟಲಿನಷ್ಟು ಕ್ಯಾರೆಟ್ ತುರಿ ಮತ್ತು ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು. ಬೇಕು ಅಂದರೆ ಸಬ್ಸಿಗೆ ಸೊಪ್ಪು ಬೇಕಾದ್ರೆ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಅರ್ಧ ಅಥವಾ ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬೋದು. ಯಾಕಂದರೆ ಈ ಪಡ್ಡು ಹಳದಿ ಕಲರ್ ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೂ. ನೋಡಿ, ಹಾಗೆ ಇದು ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ಪಡ್ಡು ಹಿಟ್ಟಿಗೆ ನಾವು ಉಪ್ಪು ಹಾಕಿರ್ತೀವಿ, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋಣ. ನೋಡಿ, ಮಸಾಲೆ ಅಂದರೆ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಇದೆಲ್ಲ ಹಾಕಿ ಮಿಕ್ಸ್ ಮಾಡೋದು. ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್. ಈರುಳ್ಳಿ ಜೊತೆಗೆ ನಾವು ಸಣ್ಣ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಟೇಸ್ಟ್ ರುಚಿಯಾಗಿರಲಿ ಅಂತ. ಇದು ಫುಲ್ಲು ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಪಡ್ಡು ಹಿಟ್ಟು ರೆಡಿ ಇದೆ. ಪಡ್ಡುಗೆ ಸ್ವಲ್ಪ ತರಿ ರುಬ್ಕೋಬೇಕು, ದೋಸೆ ಹಿಟ್ಟಿಗಾದರೆ ಫುಲ್ ನೈಸಾಗಿರಲಿ. ನೋಡಿ, ತಣ್ಣಗಾಗಿರೋ ಮಸಾಲೆನ ಪಡ್ಡುಗೆ ಮಿಕ್ಸ್ ಮಾಡೋದು.
ನೋಡಿ, ಹಿಟ್ಟಿಗೆ ಮಿಕ್ಸ್ ಮಾಡಿದಾಗಲೇ ನಿಮ್ಗೆ ಹಳದಿ ಬಣ್ಣ ಕಾಣುತ್ತೆ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಫಸ್ಟೇ ಈ ಪಡ್ಡು ಹಿಟ್ಟಿಗೂ ಹಾಕಿರ್ತೀವಿ, ಮತ್ತು ಇದು ಮಸಾಲೆ ಮಾಡಿರ್ತೀವಲ್ಲ ಅದಕ್ಕೂ ಉಪ್ಪು ಹಾಕಿರ್ತೀವಿ. ನೋಡಿ, ಪಡ್ಡು ಕಲ್ ರೆಡಿ ಇದೆ. ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡು ಒಂದೊಂದಕ್ಕೂ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಬೇಕು. ನೋಡಿ, ಚೆನ್ನಾಗಿ ಕಾದಿರಬೇಕು. ಕಾದ್ಮೇಲೆ ಇದಕ್ಕೆ ಒಂದೊಂದೇ ಹಿಟ್ಟಲ್ಲಿ ಪಡ್ಡು ಹಾಕೋದು. ನಾವೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟಲ್ಲಿ ಪಡ್ಡು ಹಾಕೋದು. ರುಚಿಯಾಗಿರುತ್ತೆ. ನೋಡಿ, ಎಲ್ಲದಕ್ಕೂ ಒಂದೊಂದಕ್ಕೂ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ, ಎರಡು ಸೈಡು ಬೇಯಿಸ್ಕೊಂಡ್ರೆ ರುಚಿಕರವಾದ ಪಡ್ಡು ರೆಡಿಯಾಗಿದೆ. ಕಾಯಿ ಚಟ್ನಿ ತಿನ್ನೋ ಜೊತೆಗೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ.